ಕಾಂಗ್ರೆಸ್ನಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರ ಆಯ್ಕೆಯ ಅಸಮಾಧಾನ, ತಮಗೆ ಭರವಸೆ ಕೊಟ್ಟು ಕೈ ಕೊಟ್ಟರು ಎಂದು ಬೇಸರ. ರಾಜ್ಯ ನಾಯಕರ ವಿರುದ್ಧ ಆಕಾಂಕ್ಷಿಗಳ ಅಸಮಾಧಾನ, ಆಕಾಂಕ್ಷಿಗಳನ್ನ ಮನವೊಲಿಸುತ್ತಿರುವ ಹಿರಿಯ ನಾಯಕರು. ಮೊದಲ ಅವಧಿಯಲ್ಲಿ ಕೊಟ್ಟ ಅಧ್ಯಕ್ಷ ಸ್ಥಾನ ಖಾಲಿಯಾಗಲಿವೆ, ಜನವರಿಯಲ್ಲಿ ಅವರ ಅವಧಿ ಮುಗಿಯಲಿದೆ, ಆಗ ನಿಮ್ಮೆಲ್ಲರಿಗೆ ಅವಕಾಶವನ್ನ ಮಾಡಿಕೊಡ್ತೇವೆ, ಈಗ ಸಿಗಲ್ಲ ಅಂತ ಬಹಿರಂಗವಾಗಿ ಹೇಳಿದ್ರು. ಈಗ ಅಸಮಾಧಾನ ಹೊರ ಹಾಕಬೇಡಿ, ಪಕ್ಷ ಹಾಗೂ ಸರ್ಕಾರಕ್ಕೆ ಮುಜುಗರವನ್ನ ತರಬೇಡಿ, ಎಲ್ಲರೂ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಿ, ಜನವರಿಯಲ್ಲಿ ಅವಕಾಶ ಮಾಡಿಕೊಡ್ತೇವೆ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಬಾರಿ ಅಧ್ಯಕ್ಷಗಿರಿ ಸಿಗದವರಿಗೆ ಹಿರಿಯ ನಾಯಕರು ಈ ಒಂದು ಭರವಸೆಯನ್ನ ಕೊಟ್ಟಿರೋದು. ಹಾಗಾಗಿ ಕೆಲವರು ಸೈಲೆಂಟ್ ಆಗ್ಬಿಟ್ರು, ಇನ್ ಕೆಲವರು ಕೊತ ಕೊತ ಅಂತ ಕುದಿತಾನೆ ಇದ್ದಾರೆ. ಹೇಳಿದ್ ನಮ್ಗೆ ಅವಕಾಶ ಕೊಟ್ಟಿದ್ ಬೇರೆಯವರಿಗೆ, ನಾವು ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ಬೇಕಾಗತ್ತೆ, ನಮಗೆ ಭರವಸೆಯನ್ನು ಕೊಡೋದ್ಕಿಂತ ಮುಂಚಿತವಾಗಿ ಯೋಚನೆ ಮಾಡ್ಬೇಕಾಗಿತ್ತು, ಈಗ ಮತ್ತೆ ಭರವಸೆಗಳನ್ನೇ ಕೊಡ್ತಾ ಇದ್ದಾರೆ ಅಂತ ಕೆಲವರಿಗೆ ಬೇಸರ. ಇನ್ ಕೆಲವರು ಓಕೆ ಆಯ್ತು ಜನವರಿ ಕೊಡ್ತೀವಿ ಅಂತ ಅಂದಿದಾರಲ್ಲ ನೋಡೋಣ ಅಂತ ಸೈಲೆಂಟ್ ಆಗಿದ್ದಾರೆ. ಒಟ್ನಲ್ಲಿ ಸಾಕಷ್ಟು ಜನ ಬೇಡಿಕೆಯನ್ನ ಇಟ್ಕೊಂಡಿದ್ರು, ಒಂದಷ್ಟು ಆಕಾಂಕ್ಷಿತರಾಗಿದ್ರು ಕೂಡ, ಆದ್ರೆ ಅವಕಾಶ ಸಿಕ್ಕಿಲ್ಲ. ನಿಗಮ ಮಂಡಳಿ ಅಧ್ಯಕ್ಷರ ಆಯ್ಕೆ ಒಂದ್ ಸ್ವಲ್ಪ ಅಸಮಾಧಾನಕ್ಕೆ ಕಾರಣವಾಗ್ತಾ ಇರೋದು. ತಮಗೆ ಭರವಸೆ ಕೊಟ್ಟು ಕೈ ಕೊಟ್ಬಿಟ್ರಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ನಾಯಕರ ವಿರುದ್ಧ ಆಕಾಂಕ್ಷಿಗಳು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರೋದು. ಕೆಲವು ಆಕಾಂಕ್ಷಿಗರು ರಾಜ್ಯದ ನಾಯಕರುಗಳ ಹಿಂದೆ ಬಿದ್ದುಬಿಟ್ಟಿದ್ರು. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡಿ, ನಾವು ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದೀವಿ, ತುಂಬಾ ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ನಮಗೆ ಅಂತ ಯಾವುದೇ ಸ್ಥಾನಮಾನಗಳನ್ನ ಕೊಟ್ಟಿಲ್ಲ, ಈಗಲಾದ್ರೂ ಅವಕಾಶವನ್ನ ಮಾಡಿಕೊಡಿ ಅಂತ. ಕೊಡ್ತೀವಿ ಆಯ್ತು ಅಂತ ಹೇಳಿದ್ರು. ಬಟ್ ಇವಾಗ ಬೇರೆಯವ್ರಿಗೆ ಅವಕಾಶವನ್ನ ಕೊಟ್ಟಿರೋದು ನೋಡಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೇನೆ ಹಿರಿಯರು ಹೇಳ್ಬಿಟ್ರು, ನೋಡಿ ನಿಮ್ಮ ಅಸಮಾಧಾನ ಬೇಸರ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ, ಆದ್ರೆ ದಯವಿಟ್ಟು ಅದನ್ನು ಹೊರಗಡೆ ಹಾಕಿ ಪಕ್ಷಕ್ಕೆ ಮುಜುಗರ ಆಗೋ ಥರ, ಸರ್ಕಾರಕ್ಕೆ ಡ್ಯಾಮೇಜ್ ಆಗೋ ಥರ, ನಮ್ಮಲ್ಲಿ ಏನೂ ಸರಿ ಇಲ್ಲ ಅನ್ನೋ ಥರ ತೋರಿಸ್ಕೊಳಕ್ ಹೋಗಬೇಡಿ. ಇನ್ನು ಜನವರಿಯಲ್ಲಿ ಅವಧಿ ಮುಗಿಯುತ್ತೆ ಕೆಲವರದು, ಅದಾದ್ಮೇಲೆ ನಿಮ್ಗೆಲ್ಲ ಅವಕಾಶವನ್ನು ಮಾಡೇ ಕೊಡ್ತೀವಿ, ಈಗ ನೀವು ಸಿಗ್ಲಿಲ್ಲ ಅಂತ ಬಹಿರಂಗವಾಗಿ ಎಲ್ಲೂ ಆ ಅಸಮಾಧಾನವನ್ನು ಹೊರ ಹಾಕೊಂಡು ಬರಬೇಡಿ, ಪಕ್ಷ ಹಾಗೂ ಸರ್ಕಾರಕ್ಕೆ ಮುಜುಗರವನ್ನು ತರಕ್ಕೆ ಹೋಗಬೇಡಿ, ಎಲ್ಲರೂ ಪಕ್ಷ ಸಂಘಟನೆಯನ್ನ ಮಾಡಿ ಜನವರಿಯಲ್ಲಿ ಅವಕಾಶವನ್ನು ಖಂಡಿತವಾಗಿ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇದು ಕೇವಲ ಭರವಸೆಯಾಗೇ ಉಳಿಯುತ್ತಾ ಅಥವಾ ನಿಜವಾಗ್ಲೂ ಈ ಭರವಸೆಗಳು ಈಡೇರುತ್ತಾ ಗೊತ್ತಿಲ್ಲ. ಆದರೆ ಈ ಬಾರಿ ಅಧ್ಯಕ್ಷಗಿರಿ ಸಿಗದವರಿಗೆ ಹಿರಿಯ ನಾಯಕರು ಭರವಸೆ ಕೊಟ್ಟಿರೋದ್ರಿಂದ ಕೆಲವರು ಆಯ್ತು ಬಿಡಿ ನೋಡೋಣ ಭರವಸೆ ಕೊಟ್ಟಿದ್ದಾರಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಇನ್ನು ಕೆಲವರು ಅದನ್ನು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ, ಕೊತ ಕೊತ ಅಂತ ಒಳಗೊಳಗಡೆನೆ ಕುದಿತಾ ಇದ್ದಾರೆ.